Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೋಡಿ, ನಮ್ಮ ನಮ್ಮ ಸಣ್ಣತನ, ನಮ್ಮ ನಮ್ಮ ಹುಚ್ಚುತನ, ನಮ್ಮ ನಮ್ಮ ಪೆದ್ದತನಗಳು ಜೊತೆಗೇನು ಅಂತಂದರೆ ಕೆಲಸ ಮಾಡಿದ್ರೆ ಆಯ್ತಪ್ಪ ಅಷ್ಟನ್ನೇ. ಇವೆಲ್ಲವೂ ಕೂಡ ಒಂದು ಒಳ್ಳೆಯ ಆಹಾರಕ್ಕೆ ಎಷ್ಟರ ಮಟ್ಟಿಗೆ ಕೆಟ್ಟ ಹೆಸರು ತರ್ತವೆ ಅನ್ಲಿಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದು. ಯಾಕಂದರೆ ಇಡ್ಲಿಯನ್ನು ಡೆಡ್ಲಿ ಮಾಡಿದಂಥವ್ರು ಯಾರು ಅನ್ನೋದು ಇದೆಯಲ್ಲ ಅದು. ಅಂದರೆ ಇಡ್ಲಿನ ಹೆಂಗೆ ಮಾಡಬೇಕು, ಏನು ಎತ್ತ, ಅದನ್ನೇನು ನಾವು ಈಗ ಹೊಸ್ದಾಗಿ ಕಂಡುಹಿಡಿಬೇಕಾ? ಹೊಸ್ದಾಗಿ ಕಲ್ತಿದ್ದೀವಿ ನಾವು ಇಡ್ಲಿ ಮಾಡೋದು ಹೆಂಗೆ ಅಂತ. ಶತಶತಮಾನಗಳಿಂದ, ಸಹಸ್ರಾರು ವರ್ಷಗಳಿಂದ ಇಡ್ಲಿ ಮಾಡ್ಕೊತ ಬಂದಿರುವಂಥ ಜನಗಳು ನಾವು. ನಿಮಗೇನು ರೋಗ ಬಂದರೂ ಕೂಡ ಇಡ್ಲಿ the best ಆಹಾರ. ನಿಮಗೆ ಅದು ಹೊಟ್ಟೆ ಕೆಡಿಸಲ್ಲ, ನಿಮಗೆ ಅದು ಬುದ್ಧಿ ಕೆಡಿಸಲ್ಲ, ನಿಮಗೆ ತೊಂದರೆ ಕೊಡಲ್ಲ ಅದು ಅಂಥ ಆಹಾರ ಅದು. ಆದರೆ ಅದನ್ನು ಈ ಪ್ಲಾಸ್ಟಿಕ್ಕು ಗಿಸ್ಟಿಕ್ಕು ಬಳಸಿ ಹಾಳು ಮಾಡೋದಿದೆಯಲ್ಲ, ಇದಕ್ಕೇನಂತೀರಿ? ನಮ್ಮ ವ್ಯವಸ್ಥೆಯಲ್ಲಿ ಒಂದು ಮನೋಭಾವನೆ ಇದೆ, ಏನು ಮಾಡಿದರೂ ಕೂಡ ನಾವು ದಕ್ಕಿಸ್ಕೊತೀವಿ ಅಂತ. ಈಗ ನೋಡಿ, ಅಲ್ಲಿ ಇಲ್ಲಿ ಒಂಚೂರು ಹಸಿರು ಕಾಣ್ತಾ ಇದೆ, ಬಾಳೆ ಎಲೆಗಳು ಕಾಣ್ತಾ ಇವೆ ಒಂಚೂರು. ಇಲ್ಲಿ ತನಕ ಪ್ಲಾಸ್ಟಿಕ್ ಕಾಣ್ತಾ ಇತ್ತು, ಈಗ ಬಾಳೆ ಎಲೆ ಕಾಣ್ತಾ ಇದೆ.
ಯೂಸ್ ಮಾಡ್ತಾ ಇಲ್ಲ ಇವಾಗ ಏನು ಪ್ಲಾಸ್ಟಿಕ್ನ, ಎಲೆಯಲ್ಲೇ ಕೊಡ್ತಾ ಇದ್ದೀವಿ. ಯಾಕಂದರೆ ಜನಗಳಿಗೆ ಒಳ್ಳೇದು ಎಲೆಯಲ್ಲಿ ಕೊಟ್ಟರೆ. ಪ್ಲಾಸ್ಟಿಕ್ ಆಗಿ ಕ್ಯಾನ್ಸರ್ ಏನೋ ಬರುತ್ತಂತ ಹೇಳ್ತಾ ಇದ್ದಾರೆ. ಅದನ್ನು ಟೆಸ್ಟಿಂಗ್ ಎಲ್ಲ ತಗೊಂಡೋಗಿದ್ದಾರಂತೆ. ಅದಕ್ಕೋಸ್ಕರ ನಾವು ಕವರ್ ಯೂಸ್ ಮಾಡ್ತಿಲ್ಲ, ಫಸ್ಟಿಂದ ಎಲೆನೇ ಯೂಸ್ ಮಾಡ್ತಾ ಇರೋದು. ಏನು ಪಾರ್ಸಲಿಗೆ ಮಾತ್ರ ಯೂಸ್ ಮಾಡ್ತಾ ಇದ್ರಂತೆ. ಇವಾಗ ನಾವು ಮಾತ್ರ ಏನು ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ, ಓನ್ಲಿ ಎಲೆ ಮಾತ್ರ ಊಟ, ಎಲೆ ಊಟ ನಾವು ಕೊಡ್ತಾ ಇರೋದು.
ಹೌದು, ಅದು ಕವರ್ ಯಾವತ್ತೇ ಆಗಲಿ ಆರೋಗ್ಯ ಡೇಂಜರೇ. ಅದು ಪ್ಲಾಸ್ಟಿಕ್ ಅನ್ನೋದು ಅವತ್ತಿಂದನೂ ಇದೆ. ಫಸ್ಟು ಆರೋಗ್ಯ ಅಂದರೆ ಅದು ಮೈನ್ ಇಂಪಾರ್ಟೆಂಟ್ ಎಲ್ಲರಿಗೂ, ಡೇಂಜರ್ ಅದು. ಬಟ್ ಮೊನ್ನೆ ನೋಡಿದೆ ನಾನು ಟಿವಿಯಲ್ಲಿ, ಅದು ಬಟ್ಟೆ ಹಾಕ್ಬೇಕು ಇಲ್ಲ ಅಂದರೆ ಮಾಮೂಲಿ ನಾರ್ಮಲಾಗಿ ಇದು ಮಾಡಬೇಕದು. ಇವಾಗ ಏನು ಮಾಡ್ತಾರೆ ಅಂದ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕವರ್ ಪ್ಲಾಸ್ಟಿಕ್ ಬಳಸ್ತಾರೆ, ಬೇಗ ತೆಗಿಯೋಕೆ ಈಸಿ ಆಗುತ್ತೆ ಇಡ್ಲಿ ಅಂತ. ಬಟ್ ಅದರಿಂದ ಏನಾಗುತ್ತೆ, ಬಾಯಲ್ಲಿ ಹಾಕ್ಬೇಕಾದ್ರೆ ಅದು ಆ ಲಿಕ್ವಿಡ್ ಇದಾದಾಗ ಕ್ಯಾನ್ಸರ್ಗೆ ಅದು ಕಾರಣ ಆಗುತ್ತೆ ಖಂಡಿತ. ಅದು ಇವಾಗ ಪ್ಲಾಸ್ಟಿಕ್ ಗ್ಲಾಸಲ್ಲಿ ಜಾಸ್ತಿನ ಕುಡಿಯಲ್ಲ ಅದನ್ನು. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದು ತುಂಬ ಉಪಯುಕ್ತ. ನೀವು ಇವಾಗ ನ್ಯೂಸ್ ಮಾಡ್ತಾ ಇದ್ದೀರಾ, ಇದು ಸ್ವಲ್ಪ ಎಚ್ಚರಿಕೆ ಎಲ್ಲರಿಗೂ, ಸ್ವಲ್ಪ ಜಾಗರೂಕರಾಗಿ ಅವರು ಬದಲಾವಣೆ ಮಾಡ್ಕೊಂತಾರೆ, ಏನು ಮಾಡಬೇಕು ಏನು ಬೇಡ ಅಂತ. ಇದು ಒಳ್ಳೆಯದೇ. ಇದು TV9 ಈ ರೀತಿ ವರದಿ ಮಾಡ್ತಾರೆ, ಖುಷಿ ಆಗ್ತಾ ಇದೆ ನನಗೆ.
ಸರ್, ಏನು ಮಾಡೋದು, ನಾವೆಲ್ಲೋ ಹೋಗ್ಬೇಕು, ದೂರ ಹೋಗ್ಬೇಕಾಗತ್ತೆ ಅರ್ಜೆಂಟಿಗೆ, ಎಮರ್ಜೆನ್ಸಿ, ಹೊಟ್ಟೆ ಇದಕ್ಕೆ ಯಾವುದೋ ಒಂದು ಟೈಮ್ ಟು ಟೈಮ್ ಸ್ವಲ್ಪ ತಿಂತೀವಿ. ಆದಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಇನ್ನೂ ಕೆಲವೊಂದು ಕಡೆ ಇದೆ, ಅದೆಲ್ಲ ಇದು ಮಾಡಿಕೊಂಡ್ರೆ ಜನಕ್ಕೆ ಒಳ್ಳೇದಾಗತ್ತೆ.
ಕಂಪ್ನಿಯೇ ಬ್ರ್ಯಾಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದೇ ಅಷ್ಟೇ ನನ್ನ ಮೇಲದು. ಕಂಪ್ನಿ ಇಲ್ಲಾಂದರೆ ಪ್ಲಾಸ್ಟಿಕ್ ಬರೋಲ್ಲ ಆಚೆ. ಕಂಪ್ನಿ ಇಟ್ಕೊಂಡು ಬ್ರ್ಯಾಂಡ್ ಮಾಡ್ತೀನಿ ಬ್ರ್ಯಾಂಡ್ ಮಾಡ್ತೀನಿ ಅಂದ್ರೆ ಯಾರು ಕಿವಿ ಕೊಡ್ತಾ ಇದ್ದೀರಾ ನೀವು? ಫಸ್ಟ್ ಕಂಪ್ನಿ ಬ್ರ್ಯಾಂಡ್ ಮಾಡಿ, ಅದೇ ನನ್ನ.
ಕರೆಕ್ಟ್ ಅವರ ಯಜಮಾನರು ಹೇಳಿದ್ದೇನು ಅಂದರೆ, ಈ ಬರುವಂಥ ಮೂಲನೇ ಕಟ್ ಮಾಡಿ ಫಸ್ಟು ಅಂತ. ಅದರಲ್ಲೂ ಬರೀ ಇಷ್ಟು ಮಾತ್ರ ಆಯ್ತಲ್ಲ, ಕೆಲವೊಂದು ಅಂಗಡಿಗಳಲ್ಲಿ ನೀವು ನೋಡಿ ಬಿಸಿ ಬಿಸಿ ಟೀನ ಈ ಪ್ಲಾಸ್ಟಿಕ್ ಕವರಲ್ಲಿ ಹಾಕೊಂಡು ಹೋಗ್ತಾರೆ, ಬಿಸಿ ಬಿಸಿ ಸಾಂಬಾರನ್ನು ಪ್ಲಾಸ್ಟಿಕ್ ಕವರಲ್ಲಿ ಹಾಕೊಂಡು ಹೋಗ್ತಾರೆ. ಈ ರೀತಿ ಒಂದು ವ್ಯವಸ್ಥೆ ಇದೆ. ನೀವು ಬ್ಯಾನ್ ಮಾಡಲಿಲ್ಲ ಅಂತಂತಂದರೆ ನಿಜಕ್ಕೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಒಳ್ಳೆ ರೀತಿಯಲ್ಲಿ ಇಡ್ಲಿ ಬೇಯಿಸ್ಕೊಡ್ತಾರಲ್ಲ, ಅಂಥವ್ರಿಗೂ ಕೂಡ ಕೆಟ್ಟ ಹೆಸರು. ಇದು ಸಂಗತಿ. ನೋಡೋಣ ಈ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಜಾಗೃತ ಆಗುತ್ತೆ ಅಂತ. 4 ದಿವಸ ಹಿಂಗೆ ಆಡಿ ಆಮೇಲೆ ಮತ್ತೆ ಸುಮ್ಮನಾಗೋದಲ್ಲ, ನಿರಂತರವಾಗಿ ಕಣ್ಣಿಟ್ಟಿರಬೇಕು.